ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ ದೋಸ್ತರ. ಇವತ್ತು ಶನಿವಾರ ರೀ. ಆ, ಇದು ಯರಗಟ್ಟಿ ಸಂತೆ ಅಂತೇಳಿ. ಇಲ್ಲಿ ಡೆಕ್ಕನ್ ಜಾತಿ ಕುರಿಗಳು, ಟಗರು ಮರಿಗಳು ಆ, ಸಿಗ್ತಾವೆ. ಈ ಸಂತೆ ಹಂಗೆ ಹೆಂಗೈತೆ ಅಂತ ನೋಡೋಣ ಅಂತ ಇವತ್ತು ಬಂದೀನಿ ನಾನು. ಆ, ದೋಸ್ತರ, ವಿಡಿಯೋ ಶುರು ಮಾಡೋಣ. ಹಂಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಬರ್ರಿ, ವಿಡಿಯೋ ಶುರು ಮಾಡೋಣ.
ಕೊಡ್ತಾನಂತ.
ಏನು ಹೇಳ್ರಿ ಮಲಗ್ರಿ ಎರಡಕ್ಕೆ? ಹದಿನಾಲ್ಕು ಸಾವಿರ.
ಒಂದು ಮರಿಗೆ ಹದಿನಾಲ್ಕು.
ಒಂದು ಮರಿಗೆ ಹದಿನಾಲ್ಕು ಸಾವಿರ.
ನೀವು ಜೋಡಿಗೆ ಅಂದಿರಿ, ಮತ್ತೆ ಹಿಂದಿಗಡೆ ಎಲ್ಲಿ ಹೋಗ್ತಾ ಬೇಡ.
ಹದಿನಾಲ್ಕು ಸಾವಿರ ರೂಪಾಯಿ.
ಏ ಹೋಗ್ತಾವ ಅಡವೆ.
ನೋಡ್ರಿ ಇವ ಸಣ್ಣ ಜೋಳ ಮರಿ ನೋಡ್ರಿ ಇವ, ಕರಿಮರಿ. ಯರಗಟ್ಟಿ ಬಜಾರ್ ಒಳಗೆ ಕರಿಮರಿಗಳು. ನಮಸ್ಕಾರ ಅಣ್ಣ. ಏನು ಹೇಳಿರಿ ಮಾಲಕರ ರೇಟ್ ಇವಕ್ಕ? ಅಷ್ಟಕ್ಕಷ್ಟು ಏನು ಹೇಳಿರಿ ರೇಟ್? ಹನ್ನೊಂದುವರೆ ಸಾವಿರ ಹೇಳತ್ತಾರ. ಒಡಿಸ್ಕೊಡಂಗಿಲ್ಲ.
ಒಂದು ಸಪ್ರೇಟ್ ಸಪ್ರೇಟ್.
ಒಂದೊಂದು ಒಂದೊಂದು ಮರಿ ರೀ, ಒಂದೊಂದು ಮರಿ ಕೊಡಂಗಿಲ್ಲ ದೋಸ್ತರ. ನೋಡ್ರಿ, ಎಲ್ಲ ಮರಿನೂ ಕೊಡ್ತಾರಂತ ನೋಡ್ರಿ ಅವ್ರು. ಒಂದೊಂದು ಮರಿ ಕೊಡಂಗಿಲ್ಲ ಅಂತ.
ಒಂದು ಮೂರು ಮರಿ ಕೊಡ್ತೀರೇನ್ರಿ? ಯಾಕ್ರಿ ಅಣ್ಣ? ಮೂರು ಮರಿ.
ಕೊಡಂಗಿಲ್ಲ ಅಂತಪ್ಪ. ದೋಸ್ತರ ನೋಡ್ರಿ, ಲೈವ್ ವ್ಯಾಪಾರ ನಡೆಯತ್ತ ನೋಡ್ರಿ. ಎರಡು ನೂರ ಐವತ್ತು ರೂಪಾಯಿ ಬಿಡ್ಬೇಕಂತ ನೋಡ್ರಿ. ಐದು ಸಾವಿರ ರೂಪಾಯಿದಾಗ ಎರಡು ನೂರ ಐವತ್ತು ರೂಪಾಯಿ ಬಿಡ ಅಂತ ಹೇಳತ್ತಾರ. ಅಂದ್ರೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ವ್ಯಾಪಾರ ಈ ಮರಿಗಳು. ಮಲಗ್ರ ಏನು ಹೇಳ್ರಿ ಅದು ಮರಿಗೆ? ಹನ್ನೊಂದುವರೆ ಸಾವಿರ. ಏಳು ಸಾವಿರ ತೊಗೊಂಡ್ಕೊಡ್ರಿ ಬರ್ರಿ. ಸಟ್ಟ ಸಟ್ಟ ಏಳುವರೆ ಸಾವಿರ ಕೇಳತ್ತಾರ ನೋಡೋಣ ಬರ್ರಿ.
ಏ ಮೂರು ಮರಿ.
ಎಲ್ಲಿ ಮಾತಾಡತ್ತಾರಲ್ಲ ವ್ಯಾಪಾರ?
ಈ ಮರಿ ಹೇಳ್ರಿ, ಅದ ಮರಿ.
ಮಾಲ ಕೊಡಪ್ಪ ಇದನ್ನ ಏಳು ಸಾವಿರಕ್ಕೆ. ಹ್ಞೂ ರೀ, ಸಾಕಾಕದ ಒಂದು ಮರಿ.
ನೋಡ್ರಿ ದೋಸ್ತರ, ನಾವು ಇದನ್ನ ಏಳು ಸಾವಿರ ಕೇಳತ್ತೀವಿ. ಮಾಲಕ್ರು ಏನು ಮಾತಾಡವಲ್ರ. ಅವ್ರಿಗೆ ಮರಿ ಕಳ್ದಾವ ಅನ್ನೋ ಹೆದರಿಕೆ, ಚಿಂತೆ.
ರಜಾ ಇದೊಂದು ಹೇಳು ರಜಾ, ಇದೊಂದು ಮರಿ ಹೇಳಜ.
ದೋಸ್ತರ ನೋಡ್ರಿ, ಇಲ್ಲಿ ಮರಿ ಅದಾವಲ್ಲ ಇವ. ವ್ಯಾಪಾರ ಮಾಡೋರು ಕೇಳಾಕತ್ತಾರ್ರಿ. ಒಂಬತ್ತು ಸಾವಿರದ ಒಂದು ನೂರು ರೂಪಾಯಿ ಹೇಳತ್ತಾರ ನೋಡ್ರಿ ಮರಿಗೆ.
ನಾನು ಕೇಳೋದು ಮುಗಿಸ್ಬಿಟ್ಟಿನ ಅಂದ್ರೆ ವ್ಯಾಪಾರ ಆಗತ್ತೆ. ಹಾ, ನಾನು ಕೇಳೋದು ಮುಗಿಸ್ಬಿಟ್ಟಿನ ಅಂದ್ರೆ ವ್ಯಾಪಾರ ಆಗತ್ತೆ. ನನ್ನ ಸಂಖ್ಯೆ ಹಾಕಿಲ್ಲ, ಹೌದಾ? ಅವ್ರು ಅವ್ರು ನಾವ್ ಅಡ್ಡ. ಹಾ, ಮತ್ತ ಹಾ ಅಂಕಿ ಅಂಕಿ ಸಂಖ್ಯೆ ಹಾಕಂಗಿಲ್ಲ ನಾನು, ಹೌದಾ? ಅಂಕಿ ಸಂಖ್ಯೆ ಹಾಕಕತ್ತಿದ್ರ ಅಂದ್ರ ಮಾಡ್ತೀನಿ, ಅಂಕಿ ಸಂಖ್ಯೆ ಹಾಕಂಗಿಲ್ಲ ನಾನು. ಆರ್ನೂರ್ಲೆ ಹೊಡಿತಿ. ಆರ್ನೂರ್
ಹಾ, ಏಟಪ್ಪ ಈಗ ನಿಮ್ದ ರೇಟ್ ಹೇಳ್ರಿ ಅಜ್ಜ, ನಿಮ್ದ
ಹೇಳ್ರಿ ನೀವು ಮಾತಾಡ್ರಿ.
ಒಂದ ಮಾತಂದ್ರ ಆಕತ್ತನ ನೋಡ್ರಿ. ನಾಲ್ಕೂವರೆ ಸಾವಿರ ಕೇಳತ್ತಾರ ನೋಡ್ರಿ. ಒಂಬತ್ತು ಸಾವಿರದ ಒಂದ್ನೂರ ಅಂತ ಮಾಲಕರ, ಐದು ಸಾವಿರ ಕೇಳತ್ತಾರ ಮಾಲಕರ ಅವ್ರು.
ಏಳ್ನೂರ್ಲೆ ಕೇಳಿ ಇಟ್ಟು ಹೋಗೋದು ಬೇಡ ಇನ್ನ. ಮತ್ ನಿಂದ ಹೆಂಗ? ಈಗ ಹೆಂಗ ಅಂದಿ? ಈಗ ಹೆಂಗ?
<laughs> ಬಾ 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 ಬಾ, ಆಗೋದಲ್ಲ
ಎರಡ ನೂರು ಕಮ್ಮಿ ಕೊಡ್ತೀನಿ.
ದೋಸ್ತರ. ನೋಡ್ರಿ, ಇಲ್ಲಿ ಒಂದು ಹಾಲಲ್ಲಿ ಮರಿ ಐತಿ ನೋಡ್ರಿ. ಈ ಮರಿನ ಏನ್ ಹೇಳೋ ರೇಟ್ ಅದಕ್ಕೆ?
ಮೂವತ್ತೈದು.
ಮೂವತ್ತೈದು ಸಾವಿರ. ಮೂವತ್ತೈದು ಸಾವಿರ ರೂಪಾಯಿ ಆತ ನೋಡ್ರಿ ಹುಡುಗ. ಇದೊಂದು ಮರಿ ಭಾಳ ಚಲೋ ಐತಿ. ಇದು ಎಷ್ಟಲ್ಲ ಅದ? ನಾಲ್ಕಲ್ಲ
ನಾಲ್ಕಲ್ಲ ಐತಿ, ನಾಲ್ಕಲ್ಲ ಐತಿ, ನಾಲ್ಕಲ್ಲ.
ನಿಮ್ದನ್ರಿ? ಅಲ್ಲ ಅಲ್ಲ, ಇದ್ಯಾರಲ್ಲ ಕಿರಣೆ? ಇದೊಂದು ನೋಡಂತು ಎರಡಲ್ಲ ಐತನ ದೋಸ್ತರ, ಎರಡಲ್ ಮರಿ ಅಂತ ನೋಡ್ರಿ ಅದು. ಇಲ್ಲೊಂದು ಐತಿ ನೋಡ್ರಿ ನೀಲ್ ಮರಿ. ಒಂದು ಎಳಗ ಮರಿ ಐತಿ ನೋಡ್ರಿ, ಅಮ್ಮಿನಗಡೆ ಎಳಗ. ಎಷ್ಟು ಹಾಲಲ್ಲ ಮರಿ ಏನದು? ಹಾಲಲ್ಲ. ಎಷ್ಟಲ್ಲ ಐತಿ ಇದು ಅಣ್ಣ? ಎಷ್ಟಲ್ಲ ಮರಿ ಇದು? ಎರಡಲ್ಲ ಐತನ? ಏನು ಹೇಳಿ ವ್ಯಾಪಾರ? ಮೂವತ್ತೆಂಟು ಸಾವಿರ ರೂಪಾಯಿ ದೋಸ್ತರ ನೋಡ್ರಿ, ಮೂವತ್ತೆಂಟು ಸಾವಿರ ರೂಪಾಯಿ ಆತ ಹುಡುಗ.
ಇನ್ನೊಂದು ನೋಡ್ಬಿಡ್ಲಿ ದೋಸ್ತರ, ಇದು ಆರಲ್ಲಿ ಇರ್ಬೋದು ನೋಡ್ರಿ ಮರಿ ಆಲ್ಮೋಸ್ಟ್.
ಓಪನ್ ಐತೆ.
ಜಾರ್ದ ಮರಿ ಓಪನ್ ಐತೆನಾ ದೋಸ್ತರ? ಓಪನ್ ಮರಿ ಅಂತ ನೋಡ್ರಿ ಅದು. ಏನು ಹೇಳತ್ತಾರ ವ್ಯಾಪಾರ ಅವ್ರು?
ಯಾವ ನೋಡ್ತೀನಿ ಹೇಳತ್ತೀನಿ.
ಹಾಂ, ಏನು ಹೇಳತ್ತೇನೆ ವ್ಯಾಪಾರ ಇದು?
ಜಾಮ್ ಇದೆ.
ದೋಸ್ತರ ನೋಡ್ರಿ, ಹಾಲಲ್ಲಿ ಮರಿ ಐತೆ ನೋಡ್ರಿ ಅದು. ಎಷ್ಟೆಲ್ಲ ಇದೆ? ಎಷ್ಟು ಏನು ಹೇಳ್ರಿ ನೀವು ವ್ಯಾಪಾರ ಇದು? ಏನು ವ್ಯಾಪಾರ ಏನು ಹೇಳಿರಿ ಅದಕ್ಕೆ?
ಇದಕ್ಕ ಮೂವತ್ತೆರಡು.
ಹಾಂ, ಮೂವತ್ತೆರಡು ಸಾವಿರ ರೂಪಾಯಿ. ಮೂವತ್ತೆರಡು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ಯಾರ ನೋಡ್ರಿ ಅದಕ್ಕೆ. ಎಷ್ಟೆಲ್ಲ ಐತ್ರಿ ಸೌಕರ್ಯ ಇದು? ಎರಡಲ್ಲ ಐತೇನ್ರಿ? ಏನು ಹೇಳಿರಿ ವ್ಯಾಪಾರ? ಮೂವತ್ತೆರಡ ಮೂವತ್ತು ಸಾವಿರ ಹೇಳತ್ರಿ. ಮೂವತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡತ್ತ ಬೆಳಕಾಲ. ನಿನ್ನ ಮರಿ ಸ ತೂಕ ಭಾಳ, ಸೈಜ್ ಆಲ್ಮೋಸ್ಟು ತೂಕ ಭಾಳ ಐತೆ. ಏನು ಹೇಳಿ ರೇಟ್ ಇದಕ್ಕೆ?
ಇದು ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ. ಎಷ್ಟೆಲ್ಲ ಐತೆ?
ಇದು ಎರಡಲ್ಲ.
ಎರಡಲ್ಲ ಐತೆನಾ? ಹಾಂ ದೋಸ್ತರ ನೋಡ್ರಿ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ವ್ಯಾಪಾರದ ಅನ್ನೋರು. ಎಷ್ಟೆಲ್ಲ ಐತೆ ಅನ್ನೋದ?
ಎರಡಲ್ಲಿ ಐತೆ.
ಏನು ಹೇಳಿರಿ ನೀವು ವ್ಯಾಪಾರ?
ಏನ ಇಪ್ಪತ್ತಾರು ಹೇಳಿ.
ಇಪ್ಪತ್ತಾರು ಸಾವಿರ ಹೇಳತ್ತಾರನ. ಇದು ನೋಡ್ರಿ ದೋಸ್ತರ, ಬೆಟ್ಟದ ಹುಲಿ ಐತಿ ನೋಡ್ರಿ ಇಲ್ಲಿ. ಇದಕ್ಕೆ ಏನು ಹೇಳಿಯಪ್ಪ ವ್ಯಾಪಾರ?
ಇದಕ್ಕೆ ಮೂವತ್ತು ಸಾವಿರ ಹೇಳ್ತೀವಿ.
ಮೂವತ್ತು ಸಾವಿರ. ದೋಸ್ತರ ನೋಡ್ರಿ, ಗಡ್ಡಿ ಹೆಂಗೈತಿ ನೋಡ್ರಿ ಇದು. ಸೇಮ್ ಹಂಗೈತಿ, ಆದ್ರೆ ಇದು ಏನು ಸ್ಪೆಷಲ್ ಅಂದ್ರೆ ನಾಲ್ಕಲ್ಲ ಐತಿ ಇದು. ದೋಸ್ತರ ನೋಡ್ರಿ, ಇದ್ರ ಬಾಲ ನೋಡ್ರಿ ಮರಿದ. ರಾಂಪುರ ಮರಿ ಎಲ್ಲಿಂದ ತಂದಿರಿ ಅದನ್ನ? ಹೈದ್ರಾಬಾದ. ಏಟ್ ಕೊಟ್ಟಿದ್ರಿ? ಇಪ್ಪತ್ತೆಂಟು ಸಾವಿರ. ಯಾವಾಗ? ನಾಲ್ಕು ತಿಂಗಳ ಆತನ? ಎಷ್ಟೆಲ್ಲ ತಂದಿರಿ? ನಾಲ್ಕಲ್ಯಾಗ? ಎರಡಲ್ಯಾಗ. ರಾಂಪುರಿ ಮರಿ ನೋಡ್ರಿ ಅದು. ಗಡ್ಡಿ ಮಾತ್ರ ಅನಾವತ್ತ ಐತ್ರಿ ದೋಸ್ತರ ಅದ, ಬಟ್ ಗಿಡ್ಡ ಮರಿ. ಆಟ ಚಲೋ ಐತೆನಾ? ಚಲೋ ಐತೆ ದೋಸ್ತರ ನೋಡ್ರಿ, ಒಂದು ಸಣ್ಣ ಮರಿ ಐತಿ ನೋಡ್ರಿ ಇಲ್ಲಿ, ಎಳಕೈತ್ರಿ ಅಲ್ಲಾಗ. ಇಪ್ಪತ್ತೆರಡು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಅನ್ನೋರು. ಹ್ಞೂ, ಕೈ ಬಿಡ ಕೈ ಬಿಡ. ಹಾಂ, ಕೈ ಬಿಡ. ಯಾವ್ದನ ಮರಿ ಇದು?
ಬೆಟಗೇರಿ.
ಬೆಟಗೇರಿದೇನಾ? ಹಾಂ ಹಾಂ.
ಇಲ್ಲ, ಹಾಲು ಬೇಡ. ಎದ್ರಾಗ? ಹಾಂ ಹಾಂ ದೋಸ್ತರ ನೋಡ್ರಿ, ಎರಡಲ್ಲಿ ಮರಿ ಐತಿ ನೋಡ್ರಿ. ಸೈಜ್ ಮಾತ್ರ ಚಲೋ ಸೈಜ್ ಐತ್ರಿ. ಎತ್ತರ ಸ್ವಲ್ಪ ಕಮ್ಮಿ ಐತೆ, ನಾವು ಉದ್ದಕ್ಕೈತಿ.
ಎತ್ತರಕ್ಕೆ ಸ್ವಲ್ಪ ಕಮ್ಮಿ ಐತೆ.
ಹಾಂ, ಏನು ಹೇಳಿರಿ ನಾ ರೇಟ? ಮೂವತ್ತೈದು ಸಾವಿರ ಹೇಳ್ಯಾರ. ಯಾವ್ದಣ್ಣ?
ಕಟ್ಕೊಳ್ಳೋಣ.
ರಾಮದುರ್ಗ ತಾಲೂಕು ಕಟ್ಕೊಳ್ಳನ್ರಿ. ಹಾಂ
ಇಲ್ಲಿಂತ್ರ ಹನ್ನೆರಡು ಕಿಲೋಮೀಟರ್.
ಎಲ್ಲೆಲ್ಲಿ ಕಣಕ್ ಹಾಕಿದ್ರಿ ಅಣ್ಣ?
ಹಾಂ
ಅದೇನದ ಅದ ಇದಾಳ
ದೋಸ್ತರ ನೋಡ್ರಿ, ಮರಿ ಕಡ್ಲ ನೋಡ್ರಿ. ಎಷ್ಟೆಲ್ಲ ಐತೆ ಅಂತ?
ಎರಡಲ್ಲ.
ಎರಡಲ್ಲ ಐತೆನಾ? ವ್ಯಾಪಾರ ಏನು ಹೇಳಿರಿ?
ಮೂವತ್ತೈದು.
ಮೂವತ್ತೈದು ಸಾವಿರ ಹೇಳಿರಿ. ಯಾವ್ದಣ್ಣ?
ಇಲ್ಲೇ ಅನ್ಕಟ್ಟೆನ.
ಇಲ್ಲೇ ಅನ್ಕಟ್ಟಿ. ಹಾಂ ಹಾಂ ಕಣದ ಆಗೈತಣ್ಣ? ಕಣಕದ ಹಾಕಿರಿ?
ಒಂದೊಂದು ರೌಂಡ್ ಪಾಸ್ ಆಗಿ ಹೊಳೆತನ.
ಒಂದೊಂದು ರೌಂಡ್ ಪಾಸ್ ಆಗತ್ತೆ. ಹಾಂ ಹಾಂ
ಆ ಎಂಟು ತಿಂಗಳದಾಗ ಮಾತ್ರ ಮೂರು ತೊಂದ್ರೆ ಫಸ್ಟ.
ಮೂರು ರೌಂಡ ಮೂರು ತಂದ್ರೆ ಫಸ್ಟ ಬಾ ಬಾ.
ಮೂರು ತೊಂದ್ರೆ ಫಸ್ಟ. ತೂ ತಿಳ್ಕಾಯಿ ನಂಬರ್ ಆಗಿಲ್ಲ ಇಲ್ಲಿ ಅದು ಎಡಲೆ ಅದು.
ಹಾಂ, ಮತ್ತೆ ಮೇಯ್ಸಿದಾರ ಅಂದ್ರೆ ಮತ್ತೆ ಆಗತ್ತೆ. ಚಲೋ ಐತಿ ಮರಿ. ಗಡ್ಡಿ ಭಾಳ ಚಲೋ ಅಣ್ಣ, ಬಟನ್ ಚಲೋ ಬಂದವಲ್ಲ. ಸಂದಿದಾಗ ತೊಗೊಂದಿರ?
ಹಾಂ, ಸಣ್ಣ.
ಎಷ್ಟು ಕೊಟ್ಟಿದ್ರ ಅವಾಗ?
ಅವಾಗ ಹದಿನಾರು ಸಾವಿರ ಕೊಟ್ಟದ್ದು.
ಹದಿನಾರು ಸಾವಿರ. ಹಾಂ,
ನೀವು ಅರ್ಧ ಆರು ದಿವಸ.
ಇದು ಬಡ್ದು ತೊಗೊಂಬರ್ರಿ ಅದ. ದೋಸ್ತರ ನೋಡ್ರಿ, ಅದ ಹೋತ್ ಮರಿ ಸೈಜ್ ನೋಡ್ರಿ ಎಷ್ಟೈತಿ, ಒಳ್ಳೆ ದೊಡ್ಡ ಸೈಜ್ ಮರಿ. ಏನು ಹೇಳೋ ಸಾಕ ರೇಟ್ ಅದಕ್ಕೆ ಏನ ಏನು ಹೇಳಿ? ಮೂವತ್ತೆರಡು ಸಾವಿರ ರೂಪಾಯಿ ದೋಸ್ತರ, ಮೂವತ್ತೆರಡು ಸಾವಿರ ರೂಪಾಯಿ ಹೇಳಾರ ನೋಡ್ರಿ ಅಣ್ಣಾರ. ಇದೆಲ್ಲ ಆಡುಗಳು ಬಜಾರ್ ನೋಡ್ರಿ, ಆಡುಗಳು ಹೋತ್ಮರಿ. ಇದು ನೋಡ್ರಿ ಹೋತ. ದೋಸ್ತರ ದೋಸ್ತರ ಇವತ್ತ ಬ್ಯಾಸರ ಆಗ್ಬಿಟ್ಟೈತ್ರಿ, ಯಾವ ಅಷ್ಟು ಮನ್ಸಿಗೆ ಬರುವಂಥ ಮರಿಗಳು ಬಂದಿಲ್ಲ. ಇದು ನೋಡ್ರಿ ಹೆಂಗೈತೆ ಹೋತ್ಮರಿ. ಎಷ್ಟು ಹಾಲಲ್ಲ ನನ್ನ ಮರಿದ? ಹಾಲಲ್ಲ ಮರಿನಾ ಇದು? ಎರಡಲ್ಲ ಐತೆನಾ ದೋಸ್ತರ ನೋಡ್ರಿ, ಎರಡಲ್ಲ ಮರಿ ನೋಡ್ರಿ ಅದ. ಏನು ಹೇಳತ್ತೇನ ರೇಟ್?
ಮೂವತ್ತೈದರ.
ಮೂವತ್ತೈದು ಸಾವಿರ ಹೇಳಿ. ಹಾಂ ಹಾಂ ದೋಸ್ತರ ನೋಡ್ರಿ, ಮೂವತ್ತೈದು ಸಾವಿರ ರೂಪಾಯಿ ಹೇಳಾರ ನೋಡ್ರಿ ವ್ಯಾಪಾರ.